ವಿಆರ್ ರಾಜೇಶ್ ಸಾರಥ್ಯದಲ್ಲಿ VR News ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ 7483811663. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ. ಶ್ರೀ ಕ್ಷೇತ್ರ ಆದಿಚುಂಚನಗಿರಿಯಲ್ಲಿ ಮರು ಡಾಂಬರೀಕರಣ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಆದಿಚುಂಚನಗಿರಿಯ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ ರಾಷ್ಟ್ರೀಯ ಹೆದ್ದಾರಿಯ ಸಂಪರ್ಕದವರೆಗೆ ಮರು ಡಾಂಬರೀಕರಣ ಕಾಮಗಾರಿಗೆ ಚಾಲನೆ. ಶ್ರೀ ಆದಿಚುಂಚನಗಿರಿ ಮಠದ ಪ್ರಧಾನ ಕಾರ್ಯದರ್ಶಿ ಶ್ರೀ ಪ್ರಸನ್ನನಾಥ ಸ್ವಾಮೀಜಿರವರು ಚಾಲನೆ ನೀಡಲಾಯಿತು. ಶ್ರೀ ಎನ್ ಚಲುವರಾಯಸ್ವಾಮಿ, ಮಾನ್ಯ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ ಮರು ಡಾಂಬರೀಕರಣಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದವರು ಮತ್ತು ಉಪಸ್ಥಿತರಿದ್ದವರು ವಿಜಯ್ ಕುಮಾರಿ, ವೈಫ್ ಆಫ್ ದೇವರಾಜ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಚುಂಚನಹಳ್ಳಿ, ಮನು ಸಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಚುಂಚನಹಳ್ಳಿ, ರವಿಕುಮಾರ್ ಆರ್ ಆರಣ್ಣಿ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು, ಶ್ರೀನಿವಾಸ್ ಎಚ್ವಿಎಸ್ಟಿ ಘಟಕದ ಜಿಲ್ಲಾಧ್ಯಕ್ಷರು ಮಂಡ್ಯ, ದಿನೇಶ್ ಕೆವಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕರು ಮಂಡ್ಯ. ವಿಆರ್ ರಾಜೇಶ್ ಸಾರಥ್ಯದಲ್ಲಿ VR News ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.
ಸ್ವಾಮೀಜಿ.
ನಾನು ಮುಟ್ಬಿಡ್ತೀನಿ, ಅವರೇ ಹಾಕ್ಲಿ, ಅವ್ರಿಗೆ ಕೆಲಸ ಅಲ್ಲ, ಅವ್ರ ಕೈಲಿ ಇರೋದು.
ಅಣ್ಣ, ಈ ಕಡೆ ನೋಡಿ. ಸ್ವಾಮಿ, ಈ ಕಡೆ ನೋಡಿ.
ಏ, ಕರೆಕ್ಟಾಗಿ ಮಾಡ್ಬೇಕು. ಇನ್ನು 5 ವರ್ಷ ಗಂಟ ರಸ್ತೆ, 10 ವರ್ಷ ಗಂಟ ಮತ್ತೆ ಮುಟ್ಟಂಗೆ ಗುಂಡಿ ಆಗಂಗಿಲ್ಲ.
10 ವರ್ಷ ಅಂತ ಹೇಳೋದು ನಾನು ಮತ್ತೆ ಯೋಚನೆ ಮಾಡಿದ್ದೀನಿ 10 ವರ್ಷ.
ಆಯ್ತು.